ವೀಕ್ಷಕರೇ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಬಂಪರ್ ಗುಡ್ ನ್ಯೂಸ್ ಒಂದು ಸಿಕ್ಕಿರುವಂಥದ್ದು. ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ವಿಡಿಯೋ ಮಾತ್ರ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಹಾಗೆ ಎಲ್ಲ Gruhalakshmi ಮಹಿಳೆಯರಿಗೆ ಒಂದು ಬಂಪರ್ ಸಿಹಿ ಸುದ್ದಿ, ಕಂತಿನ ಹಣ ಬಿಡುಗಡೆ. ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಮತ್ತೆ ಬಸ್ ಸಂಚಾರ ಬಂದಾಗಲಿದೆ ಶಕ್ತಿ ಯೋಜನೆಯಡಿಯಲ್ಲಿ. ಮಹಿಳೆಯರಿಗೂ ಕೂಡ ಪುರುಷರಿಗೂ ಶಾಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್. ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಮಾಹಿತಿ ನೋಡೋಣ. ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಮತ್ತೆ ನೀವು ಕೂಡ Gruhalakshmi ಯೋಜನೆಗಾರರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ. ನಿಮಗೂ ಕೂಡ ಹಣ ಬಂದಿದ್ರೆ ಯಾವ ಕಂತಿನ ಹಣ ಬಂದಿದೆ ಅಂತ ಕಮೆಂಟಲ್ಲಿ ನಮಗೆ ತಿಳಿಸಿ. ಬನ್ನಿ ವೀಕ್ಷಕರೇ, ಮೊದಲನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಈಗ ತಾನೇ ಬಂದಿರೋ ದೊಡ್ಡ ಸುದ್ದಿ, Gruhalakshmi ಯೋಜನೆಗಾರರಿಗೆ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಜೂನ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗಿದ್ದು ಜುಲೈ ತಿಂಗಳ 30ನೇ ತಾರೀಕಿನ ಒಳಗಡೆ ಜಮೆ ಆಗಲಿದೆ ಅಂತ ಹೇಳಲಾಗಿತ್ತು. ಆಗಸ್ಟ್ ಮೊದಲ ವಾರದಲ್ಲಿ ಈ ಒಂದು ಹಣ ನಿಮ್ಮ ಖಾತೆಗೆ ಬಂದು ಸೇರಲಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ವಿಡಿಯೋಗೆ ಬೇಗನೆ ಲೈಕ್ ಮಾಡಿ, ಎದಕ್ಕಂದ್ರೆ ನಿಮಗೋಸ್ಕರ ನಾವು ಈ ಒಂದು ವಿಡಿಯೋನ ಮಾಡಿರ್ತೇವೆ. ಬೇಗನೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡ್ತಾ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಹೌದು, Gruhalakshmi ಯೋಜನೆ ಅಡಿಯಲ್ಲಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ ಅಂತಾನೂ ಕೂಡ ಹೇಳಲಾಗಿದೆ. 22ನೇ ಕಂತಿನ ಹಣವನ್ನ 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮೂಲಕ ನಿಮ್ಮ ಒಂದು ಊರಿಗೆ ಬರೋವರೆಗೂ ಆಗಸ್ಟ್ ಮೊದಲ ವಾರದಲ್ಲಿ ನಿಮಗೆ ಜೂನ್ ತಿಂಗಳ ಹಣವನ್ನ ಖಾತೆಗೆ ಜಮೆ ಮಾಡಲಾಗುತ್ತೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ Gruhalakshmi ಸಂಘವು ಕೂಡ ಸ್ಥಾಪನೆ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು Gruhalakshmi ಸಂಘ ಅಂದ್ರೆ ಇದು ಸ್ತ್ರೀ ಶಕ್ತಿ ಸಂಘಗಳ ರೀತಿ ಕೆಲಸ ಮಾಡುತ್ತೆ. ಮಹಿಳೆಯರಿಗೆ ತ್ವರಿತವಾಗಿ ಸಾಲ, ಅದು ಕೂಡ ಕಡಿಮೆ ಬಡ್ಡಿ ದರದಲ್ಲಿ, ಯಾವುದೇ ಶ್ಯೂರಿಟಿ ಇಲ್ಲದೆ ಕರ್ನಾಟಕ ಸರ್ಕಾರದಿಂದ Gruhalakshmi ಸಂಘ ಎಂಬುವ ಹೊಸ ನೂತನ ಯೋಜನೆಗೆ ಕಾಂಗ್ರೆಸ್ ಸರ್ಕಾರ ಮತ್ತೊಮ್ಮೆ ಒಂದು ಹೊಸ ಯೋಜನೆ ರೂಪಿಸಲಿದೆ ಅಂತಾನೆ ಹೇಳ್ಬೋದು. ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ಅಧಿಕೃತ ಮಾಹಿತಿ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜನತೆಗೆ ಕೊಡಲಿದ್ದಾರೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಇಲ್ಲಿವರೆಗೂ ಮೇ ತಿಂಗಳವರೆಗೂ ಹಣ ಸಂದಾಯವಾಗಿದೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು. ಮೇ ತಿಂಗಳವರೆಗೂ ಹಣವನ್ನ ಎಲ್ಲರಿಗೂ ಕೂಡ ಜಮೆ ಮಾಡಿದ್ದೀವಿ, ಮೇ ತಿಂಗಳವರೆಗೂ ಹಣವನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ನಿಮಗೂ ಕೂಡ ಮೇ ತಿಂಗಳವರೆಗೂ ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಬನ್ನಿ, ಅದೇ ರೀತಿ ಈ ಒಂದು ಬ್ರೇಕಿಂಗ್ ನ್ಯೂಸ್ನಲ್ಲಿ Gruhalakshmi ಯೋಜನೆ ಜೂನ್ ತಿಂಗಳ ಹಣವೂ ಕೂಡ ಈಗ ಬಿಡುಗಡೆ ಮಾಡಲಾಗಿದ್ದು, ಜುಲೈ ತಿಂಗಳ ಕೊನೆ ವಾರದಲ್ಲಿ ಅಥವಾ ಆಗಸ್ಟ್ ತಿಂಗಳ ಮೊದಲ ವಾರದಲ್ಲಿ ಜೂನ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿ ಅದನ್ನು ಜಮೆ ಕೂಡ ಮಾಡಲಾಗುತ್ತೆ. DBT app ಮೂಲಕ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ, ಸೇವಾ ಸಿಂಧು ಪೋರ್ಟಲಲ್ಲಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಒಮ್ಮೆ ಬಾರಿ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಎರಡನೇ top breaking news, ration card. ಎಲ್ಲ ರೇಷನ್ ಕಾರ್ಡ್ಗಾರರಿಗೂ ಕೂಡ ಒಂದು ಸಿಹಿ ಸುದ್ದಿ, ಸಿಹಿ ಸುದ್ದಿ. ತುಂಬಾ ಜನರ ಕಾರ್ಡುಗಳನ್ನು ರದ್ದು ಮಾಡಲಾಗಿತ್ತು ಕರ್ನಾಟಕ ಸರ್ಕಾರದಿಂದ. ಯಾರ್ದು ಯಾರ್ದು ಕಾರ್ಡು ರದ್ದು ಮಾಡಿದ್ರಲ್ಲ, ಅವರ ಕಾರ್ಡುಗಳನ್ನು ಈಗ ವಾಪಸ್ ಕೊಡ್ತಾ ಇದ್ದಾರೆ. ಹೌದು, ಇದು ಒಂದು ಅಧಿಕೃತ ಮಾಹಿತಿ ಸಿಕ್ಕಿರುವಂಥದ್ದು ಆಹಾರ ಇಲಾಖೆಯಿಂದ. ಯಾರಿಗೆಲ್ಲ ಕಾರ್ಡ್ಗಳು ವಾಪಸ್ ಬರುತ್ತೆ ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ನಲ್ಲಿ ಮಾಹಿತಿ ಬಂದಿರುವಂಥದ್ದು, 3 ಎಕರೆಗಿಂತ ಹೆಚ್ಚು ಭೂಮಿ ಹೊಂದಿದ್ದರ ರೈತರ ಒಂದು BPL ಕಾರ್ಡ್ಗಳನ್ನು ರದ್ದು ಮಾಡಲಾಗಿತ್ತು, APL ಕಾರ್ಡ್ಗಳನ್ನು ರದ್ದು ಮಾಡಲಾಗಿತ್ತು ವೀಕ್ಷಕರೇ. ಹೌದು, 3 ಎಕರೆಗಿಂತ ಹೆಚ್ಚು ಜಮೀನು ಹೊಂದಿರೋವರ ಪಡಿತರ ಚೀಟಿಯನ್ನ ರದ್ದು ಮಾಡಲಾಗಿತ್ತು. ಆದರೆ ಅವರ ಕಾರ್ಡುಗಳನ್ನು ವಾಪಸ್ ಕೊಡಿ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರುವಂಥದ್ದು ವೀಕ್ಷಕರೇ. ಅಂದರೆ 3 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರು ಕೂಡ ಇನ್ಮುಂದೆ ಪಡಿತರ ಚೀಟಿಯನ್ನ ಪಡೆದುಕೊಳ್ಬಹುದು. ಬಂಪರ್ ಗುಡ್ ನ್ಯೂಸ್. ಕಮೆಂಟಲ್ಲಿ ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎರಡನೇದ್ದು, ಯಾರಿಗೆ ವಾಪಸ್ ಕೊಡ್ತಾ ಇದ್ದಾರೆ ಅಂತ ನೀವು ಕೇಳೋದಾದ್ರೆ, 6 ತಿಂಗಳಿಂದ ಯಾರು ಪಡಿತರ ಪಡೆದುಕೊಂಡಿಲ್ಲ, 6 ತಿಂಗಳಿನಿಂದ ಯಾರು ತಮ್ಮ ಒಂದು ಬೆರಳಚ್ಚು ಕೊಟ್ಟು ಪಡಿತರ ಪಡೆದುಕೊಂಡಿಲ್ಲ, ಅವರ ಕಾರ್ಡುಗಳನ್ನು ಕೂಡ ರದ್ದು ಮಾಡಲಾಗಿತ್ತು. ಅವರಿಗೂ ಕೂಡ ಈಗ ಕಾರ್ಡ್ಗಳನ್ನು ವಾಪಸ್ ಪಡೆಯಲು ಮತ್ತೊಮ್ಮೆ ಅವರು ಅರ್ಜಿ ಹಾಕೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ ವೀಕ್ಷಕರೇ. ಈ ಮೂಲಕ ನಿಂದು ಏನಾದರೂ ಕಾರ್ಡು ರದ್ದು ಆಗಿದ್ರೆ ಅವರಿಗೆ ವಾಪಸ್ ಸಿಗಬೇಕಂದ್ರೆ ನೀವು ಅರ್ಜಿ ಹಾಕಿ. ಮತ್ತೆ ಈ KYC ಮಾಡಿಸದೇ ಇರುವ ಕಾರ್ಡುಗಳನ್ನು ಕೂಡ ರದ್ದು ಮಾಡಿದ್ರು. ಆದರೆ ಈಗ ನೀವು ಬೇಗನೆ ಈ KYC ಮಾಡಿಸಿದ್ರೆ ನಿಮಗೆ ಕಾರ್ಡುಗಳನ್ನು ಮತ್ತೆ ವಾಪಸ್ ಕೊಡಲಾಗುತ್ತೆ. ಬನ್ನಿ ಈಗ ಮೂರನೇ ಟಾಪ್ ಬ್ರೇಕಿಂಗ್ ನ್ಯೂಸ್. ಬಸ್ ಸಂಚಾರ ಮುಷ್ಕರ ಆಗಸ್ಟ್ 5ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ, 4 ನಿಗಮಗಳಿಂದ ಘೋಷಣೆ. ಜುಲೈ 28ಕ್ಕೆ ರಾಜ್ಯ ಸರ್ಕಾರದ ಸಭೆ. ಹೌದು, ಕರ್ನಾಟಕದಲ್ಲಿ ಮತ್ತೆ ಶುರುವಾಗ್ತಾ ಇದೆ ಬಸ್ ಸಂಚಾರ ಮುಷ್ಕರ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಒಂದು ಶಾಕಿಂಗ್ ಸುದ್ದಿ ಮಾತ್ರ ಅಲ್ಲ, ಪುರುಷರಿಗೂ ಬೇರೆ ಬೇರೆ ಊರಿಗೆ ಹೋಗಲು ನೀವೇನಾದರೂ ಬಸ್ನಲ್ಲಿ ಓಡಾಟ ಮಾಡ್ತಾ ಇದ್ರೆ ಈಗ ನಿಮಗೆ ಟ್ರೈನೇ ಗತಿ ಅಂತ ಹೇಳ್ಬೋದು. ಎದಕ್ಕಂದ್ರೆ ಆಗಸ್ಟ್ 5ನೇ ತಾರೀಕಿನ ನಂತರ ಕರ್ನಾಟಕದಲ್ಲಿ BMTC, KSRTC ಸೇರಿದಂತೆ 4 ನಿಗಮಗಳ ಬಸ್ ಸಂಚಾರ ಬಂದ್ ಆಗಲಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಸರ್ಕಾರ ಎಸ್ಮಾ ಜಾರಿ ಮಾಡಿದೆ. ಯಾರು ಕೂಡ ನೌಕರರು ತಮ್ಮ ಒಂದು ಕರ್ತವ್ಯಕ್ಕೆ ಹಾಜರಾಗಲೇಬೇಕು, ಯಾರು ಕೂಡ ಕರ್ತವ್ಯದಿಂದ ಗೈರಾಗಬಾರ್ದು ಅಂತ ಈಗಾಗಲೇ ಒಂದು ಎಸ್ಮಾ ಜಾರಿ ಮಾಡಲಾಗಿದೆ. ಆದರೆ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಆಗಸ್ಟ್ 4ನೇ ತಾರೀಕಿನ ಒಳಗಡೆ ತಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಕರ್ನಾಟಕ ಸರ್ಕಾರ ಪತ್ರದಲ್ಲಿ ಬರೆದುಕೊಟ್ರೆ ನಾವು ನಮ್ಮ ಒಂದು ಮುಷ್ಕರವನ್ನು ಮಾಡೋದಿಲ್ಲ, ಕೈ ಬಿಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಕಾದು ನೋಡಬೇಕಾಗುತ್ತೆ ಆಗಸ್ಟ್ 5ನೇ ತಾರೀಕಿನವರೆಗೂ ಏನಾಗುತ್ತೆ ಏನಾಗೋದಿಲ್ಲ, ಸರ್ಕಾರ ಯಾವ ಥರ ಇಲ್ಲಿ ಸಭೆಯಲ್ಲಿ ಏನು ಮಾತಾಡ್ತಾರೆ ಎಲ್ಲ ಒಂದು ಡೀಟೇಲ್ಸ್ ನಿಮಗೆ ನಮ್ಮ ಚಾನಲ್ ಸಿಗೋದ್ರಿಂದ ನೀವು ನಮ್ಮ ಚಾನಲ್ಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ತಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಮತ್ತೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ. ಹಾಗೆ ವೀಕ್ಷಕರೇ, ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ, ಮತ್ತೆ ಒಂದು ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟಾಟಾ.